Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕೈಲಾಸವಾಸಿ ಪರಮೇಶ್ವರನ ಪತ್ನಿ ಗೌರಿ ವರ್ಷಕ್ಕೊಮ್ಮೆ ತನ್ನ ತವರಾದಂತಹ ಭೂಮಿಗೆ ಬಂದು ಪೂಜೆಯನ್ನು ಸ್ವೀಕರಿಸಿ ಬಾಗಿನ ಪಡೆದು ಪುತ್ರನ ಜೊತೆ ಕೈಲಾಸಕ್ಕೆ ಮರಳುತ್ತಾಳೆ ಎಂಬ ಕಥೆ ಇದೆ. ಸ್ವರ್ಣಗೌರಿ ವ್ರತದ ಹೆಸರೇ ಸೂಚಿಸುವಂತೆ ಸ್ವರ್ಣ ಬಣ್ಣದಲ್ಲಿ ಹೊಳೆಯುವಂತಹ ಗೌರಿಯನ್ನು ಪೂಜಿಸೋದು ಅಂತ ಅರ್ಥ. ಇವತ್ತಿನ ಒಂದು ವಿಡಿಯೋದಲ್ಲಿ ಗೌರಿಗೆ ಬಾಗಿನ ತಯಾರಿಸೋದು ಹೇಗೆ, ಬಾಗಿನದ ಮಹತ್ವ ಏನು, ಏನನ್ನ ಕೊಡಬೇಕು, ಅದರ ಅರ್ಥ ಏನು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಬಾಗಿನ ಕೊಡಬೇಕಾದ್ರೆ ಯಾವ ಒಂದು ಮಂತ್ರವನ್ನು ಹೇಳಿ ನಾವು ಕೊಡಬೇಕು, ಇದರಿಂದ ಏನು ಫಲ ಶುಭ ಫಲ ಸಿಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೆ ಇನ್ನು ನನ್ನ ಚಾನಲಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ಸ್ವರ್ಣಗೌರಿ ವ್ರತ. ಈ ದಿನದಂದು ಪಾರ್ವತಿಯು ಮರಳಿನಿಂದ ಲಿಂಗವನ್ನು ತಯಾರಿಸಿ ವಿಶೇಷ ಭಕ್ತಿ ಭಾವಗಳಿಂದ ರುದ್ರದೇವರನ್ನು ಪೂಜಿಸಿದಳು. ಆ ಒಂದು ಭಕ್ತಿಗೆ ಮೆಚ್ಚಿ ರುದ್ರದೇವರು ಪಾರ್ವತಿಯನ್ನು ತನ್ನ ಅರ್ಧಾಂಗಿಯಾಗಿ ಸ್ವೀಕರಿಸ್ತಾರೆ. ಪಾರ್ವತಿ ದೇವಿ ಪರ್ವತರಾಜನ ಕುಮಾರಿಯಾದ್ದರಿಂದ ಭೂಲೋಕವೇ ತವರು ಮನೆಯಾಗಿದೆ. ಆದ ಕಾರಣ ವರ್ಷಕ್ಕೊಮ್ಮೆ ಆಕೆ ತವರಿಗೆ ಬರುತ್ತಾಳೆ. ಆದ್ದರಿಂದ ಪ್ರತಿಯೊಬ್ಬ ಸ್ತ್ರೀಯರು ಅಭ್ಯಂಜನ ಮಾಡಿಕೊಂಡು ಮಂಗಳ ದ್ರವ್ಯಗಳಿಂದ ಅಲಂಕರಿಸಿಕೊಂಡು ಸ್ವರ್ಣಗೌರಿ ವ್ರತವನ್ನು ಮಾಡಬೇಕು. ಚಿನ್ನ, ಬೆಳ್ಳಿ ಅಥವಾ ಮಣ್ಣಿನಿಂದ ತಯಾರಿಸಿದಂತಹ ಗೌರಿಯನ್ನು ಅಲಂಕೃತವಾದ ಮಂಟಪದಲ್ಲಿ ಸ್ಥಾಪಿಸಿ ಷೋಡೋಪಚಾರಗಳಿಂದ ಪೂಜಿಸಬೇಕು. 16 ಗ್ರಂಥಿಗಳಿಂದ ಕೂಡಿದಂತಹ ದಾರವನ್ನು ದೇವಿಯ ಬಲಭಾಗದಲ್ಲಿ ಸ್ಥಾಪಿಸಿ ಅದರಲ್ಲಿ ಪಾರ್ವತಿಯ 16 ನಾಮಗಳಿಂದ ಪೂಜಿಸಬೇಕು. ಈ ಒಂದು ಗೌರಿ ದಾರವನ್ನು ಕಟ್ಟಿದರೆ ಮಗುವನ್ನು ಬಯಸುವಂತಹ ಮುತ್ತೈದರಿಗೆ ಮಕ್ಕಳಾಗುವುದು ಎಂಬ ನಂಬಿಕೆ ಇದೆ. ಈ ದಾರ ಕಟ್ಟಿದರೆ ಮುತ್ತೈದರಿಗೆ ಸೌಭಾಗ್ಯ ಉಂಟಾಗುವುದು ಎಂಬ ನಂಬಿಕೆ ಇದೆ. ಇವಾಗ ಬಾಗಿನ ತಯಾರಿಸುವುದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊರ ಮೊರ ಅಂತ ಅಂದರೆ ನಾರಾಯಣ ಅಂಶವಿರುತ್ತದೆ. ಲಕ್ಷ್ಮೀನಾರಾಯಣ ಸ್ವರೂಪವಾದಂತಹ ಈ ಬಾಗಿನ ತೆಗೆದುಕೊಂಡಂತಹ ದಂಪತಿಗಳು ಲಕ್ಷ್ಮೀನಾರಾಯಣ ರೀತಿ ಇರಲಿ ಎಂಬ ಕಾರಣಕ್ಕೆ ಬಾಗಿನವನ್ನು ಕೊಡುತ್ತಾರೆ. ಇನ್ನು ಈ ಒಂದು ಮರದಲ್ಲಿ 16 ವಸ್ತುಗಳು ಇರುತ್ತದೆ. 16 ವಸ್ತು ಲಕ್ಷ್ಮಿ ಇರುತ್ತಾರೆ ಅಂತ ಹೇಳ್ತಾರೆ. ಮೊದಲಿಗೆ ಮೊರವನ್ನು ಸ್ವಚ್ಛ ಮಾಡಬೇಕು. ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಒಣಗಿಸಿದ ನಂತರ ಅದರ ಮೇಲೆ ಬಾಳೆ ಎಲೆಯನ್ನು ಹಾಸಬೇಕು. ನೋಡಿ, ಈ ರೀತಿ ಇಂಟು ಮಾರ್ಕ್ ಹಾಕಬೇಕು ಅರಿಶಿಣದಲ್ಲಿ. ಆನಂತರ ಕುಂಕುಮವನ್ನು ಹಚ್ಚಿ ನೋಡಿ, ಈ ರೀತಿ ಬಾಳೆ ಎಲೆಯನ್ನು ಹಾಕಬೇಕು. ಮೊರವನ್ನು ಬಿದಿರಿನಿಂದ ಮಾಡ್ತಾರೆ. ಸೊ ಹಾಗಾಗಿ ಮೊರ ಅಂತ ಅಂದರೆ ನಾರಾಯಣನಿರುತ್ತಾನೆ ಎಂಬ ನಂಬಿಕೆ. ಅಕ್ಕಿ, ಬೆಲ್ಲ, ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ ಈ 5 ಧಾನ್ಯಗಳು ಇಡ್ತಾರೆ. ಮತ್ತು ಬಳೆ, ಬಿಚ್ಚೋಲೆ ಆಗಿರ್ಬೋದು, ಕನ್ನಡಿ, ಕಾಡಿಗೆ, ಬಾಚಣಿಗೆ, ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮ, ರವಿಕೆ ಬಟ್ಟೆ ಈ 5 ಮಂಗಲ ದ್ರವ್ಯಗಳನ್ನು ಇಡ್ತಾರೆ. ದಕ್ಷಿಣೆ, ತಾಂಬೂಲ ಮುಂತಾದವುಗಳನ್ನು ಇದರಲ್ಲಿ ಇಡ್ತಾರೆ. ಈ ಬಿದಿರಿನ ಮೊರದ ಬಾಗಿನವನ್ನು ನೀಡೋದ್ರಿಂದ ನಮ್ಮ ವಂಶಾಭಿವೃದ್ಧಿಯಾಗುತ್ತದೆ ಎಂಬ ನಂಬಿಕೆ. ಸೌಭಾಗ್ಯ, ಧನ, ಧಾನ್ಯ ಅಭಿವೃದ್ಧಿ, ದೀರ್ಘಾಯುಷು ಮುಂತಾದವುಗಳನ್ನು ಪಡೆಯಬಹುದು ಎಂಬ ಅರ್ಥ. ಮೊರದ ಬಾಗಿನದಲ್ಲಿ ಹಾಕುವಂತಹ 16 ಪದಾರ್ಥಗಳು 16 ಮುತ್ತೈದೆಯರು ಅಂದರೆ ಷೋಡಶ ಲಕ್ಷ್ಮಿಯರನ್ನು ಸೂಚಿಸುತ್ತದೆ. ಹಾಗೆಯೇ ಅರಿಶಿನದಲ್ಲಿ ಗೌರಿದೇವಿ ನೆಲೆಸಿರ್ತಾಳೆ, ಕುಂಕುಮದಲ್ಲಿ ಮಹಾಲಕ್ಷ್ಮಿ, ಸಿಂಧೂರದಲ್ಲಿ ಸರಸ್ವತಿ, ಕನ್ನಡಿಯಲ್ಲಿ ರೂಪಲಕ್ಷ್ಮಿ, ಬಾಚಣಿಗೆಯಲ್ಲಿ ಶೃಂಗಾರಲಕ್ಷ್ಮಿ, ಕಾಡಿಗೆಯಲ್ಲಿ ಲಜ್ಜಾಲಕ್ಷ್ಮಿ, ಅಕ್ಕಿಯಲ್ಲಿ ಶ್ರೀಲಕ್ಷ್ಮಿ, ತೊಗರಿಬೇಳೆಯಲ್ಲಿ ವರಲಕ್ಷ್ಮಿ, ಹೆಸರುಬೇಳೆಯಲ್ಲಿ ವಿದ್ಯಾಲಕ್ಷ್ಮಿ, ಉದ್ದಿನ ಬೇಳೆಯಲ್ಲಿ ಸಿದ್ಧಲಕ್ಷ್ಮಿ, ತೆಂಗಿನಕಾಯಿಯಲ್ಲಿ ಸಂತಾನಲಕ್ಷ್ಮಿ, ವೀಳ್ಯದೆಲೆಯಲ್ಲಿ ಧನಲಕ್ಷ್ಮಿ, ಅಡಿಕೆಯಲ್ಲಿ ಇಷ್ಟಲಕ್ಷ್ಮಿ, ಫಲದಲ್ಲಿ ಜ್ಞಾನಲಕ್ಷ್ಮಿ, ಬೆಲ್ಲದಲ್ಲಿ ರಸಲಕ್ಷ್ಮಿ, ವಸ್ತ್ರದಲ್ಲಿ ವಸ್ತ್ರಲಕ್ಷ್ಮಿ. ಹೀಗೆ 16 ಲಕ್ಷ್ಮಿಯರು ನೆಲೆಸಿರ್ತಾರೆ. ಬಾಗಿನವನ್ನು ಈ ರೀತಿ ಎಲ್ಲ ಇಟ್ಟಿದ ನಂತರ ನೀವೇನು ಮಾಡಬೇಕು, ಈ ರೀತಿ ಕ್ಲೋಸ್ ಮಾಡಿ ಕೊಡಬೇಕು. ತೋರಿಕೆಗೋಸ್ಕರ ಯಾರೂ ಮಾಡಬಾರ್ದು. ಸೊ ಹಾಗಾಗಿ ಇದರ ಮೇಲೆ ವೀಳ್ಯದೆಲೆ ಅಡಿಕೆ ಇಟ್ಟು ದಕ್ಷಿಣೆಯನ್ನು ಇಟ್ಟು ಬಾಗಿನವನ್ನು ಕೊಡಬೇಕು. ಇನ್ನು ಎಷ್ಟು ಬಾಗಿನ ಕೊಡಬೇಕು ಅಂತ ನೋಡೋದಿದ್ರೆ 5 ಜನರಿಗೆ ಕೊಡಬೇಕು ಸಾಮಾನ್ಯವಾಗಿ. ಇಲ್ಲ ಅಂತ ಹೇಳಿದವರು 3 ಜನ ಕೊಡ್ಬೋದು. 3 ಜನ ಅಂತ ಹೇಳಿದ್ರೆ ಮಹಾಕಾಳಿ, ಮಹಾಸರಸ್ವತಿ, ಮಹಾಲಕ್ಷ್ಮಿಯ ಸ್ವರೂಪವಾಗಿದೆ. ಇಲ್ಲ ನಾವು 3 ಜನ ಕೊಡಲಿಕ್ಕಾಗಿಲ್ಲ ಅಂತ ಹೇಳಿದವರು ಕನಿಷ್ಠ ಪಕ್ಷ ಇಬ್ರಿಗಾದರೂ ಸುಮಂಗಲಿಯರಿಗೆ ಕೊಡ್ತಾರೆ. ಒಬ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಕೊಡೋಕ್ಕೆ ಹೋಗಬೇಡಿ, ಒಂದು ಬಾಗಿನ ಯಾರಿಗೂ ಕೊಡಬಾರ್ದು. ಹಾಗೆಯೇ ಮುತ್ತೈದೆಯು ಬಾಗಿನವನ್ನು ಸೆರಗಿನಿಂದ ಮುಚ್ಚಿ ತೂಗಿ ನೀಡುವಂತಹ ಪದ್ಧತಿ ಇದೆ. ನಮ್ಮ ವಂಶದಲ್ಲಿ ಪ್ರತಿಯೊಬ್ಬರಿಗೂ ತೊಟ್ಟಿಲು ತೂಗುವಂತಹ ಭಾಗ್ಯವಿರಲಿ ಎಂದು ಇದರ ಅರ್ಥ. ಬಾಗಿನ ಕೊಡುವ ಮುಂಚೆ ಅವರಿಗೆ ಮೊದಲು ಅರಿಶಿನ, ಕುಂಕುಮ, ಹೂವು ಕೊಟ್ಟು ನಂತರ ನೀವೇನು ಮಾಡಬೇಕು, ಬಾಗಿನವನ್ನು ಕೊಡಬೇಕು. ಬಾಗಿನ ಕೊಡಬೇಕಾದ್ರೆ ನೀವು ನೋಡಿರಬಹುದು, ಮೊರವನ್ನು 3 ಸಲ ಅಂದರೆ ಉತ್ತರದಿಂದ ದಕ್ಷಿಣಕ್ಕೆ ಹಾಗೂ ಪೂರ್ವದಿಂದ ಪಶ್ಚಿಮಕ್ಕೆ ತೂಗುತ್ತಾರೆ. ಯಾಕೆ ಈ ಥರ ತೂಗ್ತಾರೆ ಅಂತ ಕೇಳಿದ್ದೀರಾ? ಮೊರ ಅಂದರೆ ಬೆತ್ತ, ತೊಟ್ಟಿಲ ಸಂಕೇತ. ಈ ತೊಟ್ಟಿಲನ್ನು ಕಟ್ಟಿದರೆ ಅಂದರೆ ಏನರ್ಥ ಅಂದರೆ ವಂಶ ಬೆಳೆಯುತ್ತಿದೆ ಅಂತ ಅರ್ಥ. ಈ ರೀತಿ ವಂಶ ಬೆಳಗಲಿ ಎನ್ನುವಂತಹ ಸದಾಶಯದಿಂದ ಬಾಗಿನವನ್ನು 3 ಸಲ ತೂಗುತ್ತಾರೆ.
ಬಾಗಿನ ನೀಡುವಾಗ ಅಥವಾ ಸ್ವೀಕರಿಸುವಾಗ ಈ ಶ್ಲೋಕವನ್ನು ಪಠಿಸಬಹುದು. ಇದರ ಅರ್ಥ, ನನ್ನ ಇಷ್ಟಾರ್ಥಗಳು ಸಿದ್ಧಿಸುವ ಸಲುವಾಗಿ ಪತಿವ್ರತೆಯ ಉಪಾಧಿಯಿಂದ ಶೋಭಿತವಾದಂಥ ಅಂದರೆ ಸಂತೋಷವಾಗಿರುವ ಈ ಸುವಾಸಿನಿಯು ಬಾಗಿನವನ್ನು ಸ್ವೀಕರಿಸಲಿ, ನಂತರ ಮುತ್ತೈದೆಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಗೌರಿಗೆ ಬಾಗಿನ ತಯಾರಿಸುವುದು ಹೇಗೆ, ಅದರ ಮಹತ್ವ ಏನು ಅಂತ ತಿಳ್ಕೊಂಡ್ರಲ್ವ? ಮತ್ತಷ್ಟು ಹೊಸ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.